ಜಲ್ದಿ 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 ಜಲ್ದಿ.
ಹಾ, ಒಂದೇ ನಿಮಿಷ. ಹಾ, ಓಕೆ, ಬಿಡ್ರಿ ಬಿಡ್ರಿ ಬಿಡ್ರಿ.
ಇವತ್ತು
ಸರ್, ಇವತ್ತಿನ ಕಾರ್ಯಕ್ರಮ.
ನಾವು ಎಲ್ಲ ವಿಭಾಗ ಮಟ್ಟದಲ್ಲಿ ಈ ಬೆಲೆ ಏರಿಕೆ ಮತ್ತು ಸಂವಿಧಾನದ ರಕ್ಷಣೆ ವಿಚಾರದಲ್ಲಿ ನಾವು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ನಮ್ಮ ಎಐಸಿಸಿ ಅಧ್ಯಕ್ಷರು, ನಮ್ಮ ಜನರಲ್ ಸೆಕ್ರೆಟರಿಗಳು, ಮುಖ್ಯಮಂತ್ರಿಗಳು ಎಲ್ಲ ಕೂಡ ಇವತ್ತು ಪಾಲ್ಗೊಳ್ತಾ ಇದ್ದಾರೆ. ಇವತ್ತು ಕಾರ್ಮಿಕ ದಿನಾಚರಣೆ. ಕಾರ್ಮಿಕ ಮಂತ್ರಿ ಜಿಲ್ಲಾ ಉಸ್ತುವಾರಿ ಕೇಂದ್ರದಲ್ಲಿ ಈ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ದೇವೆ. ಇವತ್ತು ಬೆಳಗ್ಗೆ ಹನ್ನೆರಡು ಸಾವಿರದ ಇನ್ನೂರ ತೊಂಬತ್ತೇಳು ಜನ ಕಾರ್ಮಿಕರಿಗೆ ಕಾಯಂ ಮಾಡುವಂತ ಕೆಲಸ ಇವತ್ತು ಬೆಳಗ್ಗೆ ಬೆಂಗಳೂರಿನಲ್ಲಿ ಖರ್ಗೆ ಸಾಹೇಬ್ರ ಕೈಲಿ ಉದ್ಘಾಟನೆ ಮಾಡಿ ಮುಖ್ಯಮಂತ್ರಿ ಕೈಲಿ ಹಕ್ಕುಪತ್ರವನ್ನು ಕೊಡ್ತಿದ್ದೇವೆ. ಇದು ಸರ್ಕಾರ ಏನ್ ಮಾತು ಕೊಟ್ಟಿತ್ತು, ಆ ಮಾತು ಪ್ರಕಾರ ಇವತ್ತು ನಡ್ಕೊಂಡಿದ್ದೇವೆ. ಸೊ ಇವತ್ತೇನು ಈ ಕಾರ್ಯಕ್ರಮ ಇದೆ, ಕಾರ್ಯಕ್ರಮ ಬಿಜೆಪಿಯವರು ಮೇಲೆ ಆಕ್ರೋಶ ಜನರಿಗಿರೋದು. ಬಿಜೆಪಿಯವರು ಆಳ್ತಿದ್ರಿಂದ ಈ ಪರಿಸ್ಥಿತಿ ಬಂದಿದೆ. ಮಿಕ್ಕಿದ ವಿಚಾರ ಅಲ್ಲಿ ಮಾತಾಡ್ತಾರೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Public News twenty four into seven. ಇದು ಸತ್ಯದ ಧ್ವನಿ.